ಏನವಾ ರಾಮಕ್ಕ, ಏನ್ ಮಾಡಕತ್ತಿ? ಬಾರ ಯಕ್ಕ. ಯಾಕ ಬಾ ದಿನದ ಮ್ಯಾ ಬಂದಿಲ್ಲವಾ ಮನಿಗೆ? ಒಟ್ಟ ಮನಿಗೆ ಬರಂಗೇ ಇಲ್ಲ ಬಿಡು. ಒಂದ ಸತಿ ಬಂದಾಕಿ ಹೊಳ್ಳಿ ಬರ್ಲೇ ಇಲ್ಲ. ಬರ್ತಿದ್ನವ, ಏನ್ ಕೇಳ್ತಿ? ಸುಮ್ಮನೆ ನಿನ್ನ ಸಂಬಂಧ ಊರಾಗೆಲ್ಲ ಮಂದಿ ನಾನಾ ಮಾಡೀನಿ ಹಂಗಾತ್ ಹಿಂಗಾತಂತೆ ಅಂತಾರ. ಮೊದ್ಲೇಕ ನನ್ನ ಬಗ್ಗೆ ಜನಗಳಿಗೆ ಅಭಿಪ್ರಾಯ ಸರಿ ಇಲ್ಲ. ಮತ್ತು ನಾ ಹೋಗೋದು ಬರೋದು ಮಾಡಿದ್ನಿ ಅಂದ್ರೆ ಒಂದಕ್ಕೊಂಬತ್ತು ಮಾತಾಡ್ತಾರಂತೇಳಿ ಬರಂಗಿಲ್ಲ ನೋಡು. ಅನ್ನೋರ್ ಅಂತಾರ ಬಿಡವ. ಹಾಂ, ಅನ್ನೋರ್ದೇನು ಹೊತ್ತು, ನೀ ಬರೋದು ಹೋಗೋದು ಮಾಡವ. ಮತ್ತು ನನ್ನಂಕರು ಯಾರು ಮಾತಾಡ್ಸಂಗಿಲ್ಲ, ನನಗರ ಯಾರದಾರ? ಅದು ಹೋಗ್ಲಿ ಬಿಡು. ಹೆಂಗ್ ನೋಡ್ಕೊಂತಾನ ನಿಮ್ಮ ಯಜಮಾನ? ನೀನು ಚಂದ ನೋಡ್ಕೊತಾನ ಇಲ್ಲ? ಯಾಕ ಸುಳ್ಳು ಹೇಳಿದ್ರು ಕೇತಿ, ಕರೆ ಹೇಳಿದ್ರು ಕೇತಿ. ಸಣ್ಣ ಮಗುನ ಹೆಂಗ ಜೋಪಾನ ಮಾಡ್ತಿರ್ತಾರಲ್ಲ ಹಂಗ ಜೋಪಾನ ಮಾಡ್ತಾನವ. ನಾ ಅಂತ ಗಂಡನ್ ಪಡಿಬೇಕಂದ್ರ ಪುಣ್ಯ ಮಾಡೀನಿ. ಹಿಂದಕ್ಕೆ ಏನ್ ನಡೆದತ್ತೋ ಅವನ ಜೀವನದಾಗ ನನಗ ಗೊತ್ತಿಲ್ಲ ಯಾಕ. ಈಗಂಕರು ನನ್ನ ಜೊತೆ ಅಷ್ಟು ಚಂದ ಅದಾನ. ಮತ್ತ ನನಗೋಸ್ಕರ ಎಲ್ಲ ಬಿಟ್ಟು ಬಂದಾನ, ನನಗೋಸ್ಕರ ಎಲ್ಲ ಮಾಡ್ತಾನ. ಪಾಪ ಅವ ಸುಖ ಸುಪ್ಪತ್ತಿಗೆ ಮ್ಯಾಗ ಬೆಳೆದವ, ನನಗೋಸ್ಕರ ಕೂಲಿ ಕೆಲ್ಸಕ್ಕೆ ಹೊಂಟಾನೆ ಅಕ್ಕ. ನನಗೀಗ ಸಮಾಧಾನ ಆತವ. ಅದೇನೋ ಅಂತಾರಲ್ಲ, ಮತ್ತೇನಾರ ನಿನಗೆ ಹೆಚ್ಚು ಕಡಿಮೆ ಆತಂದ್ರ ನಿನ್ನ ಚಂದಗ ಇಟ್ಕೊಲಿಕ್ಕಂದ್ರ ಏನಪ್ಪ ಕತಿ ಅಂತ ಅನಿಸ್ತಿತ್ತು. ನಿನ್ನ ಜೀವನ ಏನಾರ ಹಾಳಾಗಿತ್ತಂದ್ರ ನನಗ ಸಾಯಿ ಮಠ ಪಾಪ ಕಾಡ್ತಿತ್ತು. ನಾನ ಮುಂದೆ ನಿಂತು ನಿಮ್ಮಿಬ್ರು ಮದ್ವೆ ಮಾಡಿಸಿದ್ನ್ಯಾ. ನೀ ಚಂದಾಗ ಇರ್ಲಿಕ್ಕಂದ್ರ ನನಗ ನಿನ್ನ ಕಣ್ಣೀರಿನ ಶಾಪ್ ತಡ್ದ ಇರ್ತೈತನ ಅಕ್ಕ. ನಾನು ಯಾ ಜನ್ಮದ ಪುಣ್ಯ ಐತೋ ನನಗ ನಿನಗ ನೋಡುವ. ನನಕಿನ್ನ ವಯಸ್ಸಿನೇ ಭಾಳ ದೊಡ್ಡವಿರ್ಬೇಕು ನನ್ನ ಗಂಡ. ಆದ್ರ ಪ್ರೀತಿ ತೋರ್ಸೋದ್ರಾಗ ನನಗ ಕಿಂಚಿತ್ತೂ ಕಡಿಮೆ ಮಾಡಿಲ್ಲ. ನಮ್ಮವ್ವ ಹುಡುಕ್ಯಾಡಿ ನನಗೆ ಲಗ್ನ ಮಾಡಿದ್ರು ನಾನು ಇಷ್ಟು ಚಂದಾಗ ಇರ್ತಿದ್ನೋ ಏನೋ ಇಲ್ಲ ಗೊತ್ತಿಲ್ಲ. ಅರಮನೆ ಇರ್ಲಿಕ್ಕಿಲ್ಲ. ನನಗ ದಿನಾ ಗಂಜಿ ತಂದು ಕುಡಿಸಿದ್ರು ಇಬ್ರು ಗಂಡ ಹೆಂಡತಿ ನೆಮ್ಮದಿಯಾಗಿದ್ದೀವಿ. ನನ್ನ ಚಂದಾಗಿ ಇಟ್ಕೊಂಡಾನ. ಇದಕ್ಕಿಂತ ಹೆಚ್ಚಿಗೆ ಏನು ಬೇಕಕ್ಕ ಒಂದು ಹೆಣ್ಣಿಗೆ? ಕೇಳಿ ಈಗ ಸಮಾಧಾನ ಆತ, ಸಾಕು. ನೀನ ಯಾವಾಗ ಹಿಂಗ ನಕ್ಕೊಂತ ಆಡ್ಕೊಂತ ಇದ್ರೆ ನನಗೆ ಭಾಳ ಖುಷಿ ಆಗುತ್ತೆ ನೋಡ. ನಾನು ಬಂದಿರೋ ವಿಷಯನ ನೆನಪಾರ್ಬಿಟ್ಟೆ. ಊರಾಗಿಂದ ನಿಮ್ಮಣ್ಣ, ವೈನಿ, ನಿಮ್ಮಣ್ಣನ ಮಗಳು ಬಂದಾರ ನೋಡು. ಹೌದಾ? ಅಯ್ಯೋ, ನಮ್ಮಣ್ಣ ನಮ್ಮ ಅಕ್ಕಗ ನಮ್ಮ ಅವ್ಗ ಏನಂತ ನಾನು ಯಾವಾಗ ಬಂದಾನ? ಈಗ ಒಂದು 3-4 ತಾಸು ಆತೇನ ಬಂದು ನೋಡಿನ್ಯಾ. ಅದಕ್ಕೆ ನಿನಗೆ ಗೊತ್ತೈತೋ ಏನಿಲ್ಲೋ ಅಂತೇಳಿ ಹೇಳಾಕಂತ ಬಂದೆ.
ಏನ್ ಲೇ ಜಿಲೇಬಿ, ನಿನ್ನ ಗೆಳತಿನ ಹೆಂಗ್ ಇಟ್ಕೊಂಡಿನ ಅಂತ ನೋಡಾಕ್ ಬಂದಿಯೇನ?
ಹ್ಞೂ, ನಾ ಮೈಸೂರು ಪಾಕ್. ಮತ್ತೆ ನನಗೆ ಗೆಳತಿನ ಹೆಂಗಾರ ಇಟ್ಕೊಂಡಿದ್ರೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನಂದ್ಲು ನಿನ್ ಗೆಳತಿ? ಹಾ, ನನ್ನ ಬಗ್ಗೆ ಏನಾರು ಹೇಳಿಲ್ಲನ?
ಏನಿಲ್ಲ, ನೀ ಭಾಳ ಚಂದ ಇಟ್ಕೊಂಡಿ ಅಂತಂದ್ಲ. ಅವ್ರ ಅಣ್ಣಾರು ಬಂದಾರ, ಅದಕ್ಕೆ ಹೇಳಿ ಹೋಗೋಣ ಅಂತ ಬಂದೆ.
ಹೌದಾ? ಮತ್ತೇನಾರ ಒದರಾಡಕತ್ತಿದ್ರೇನ್ ಮನ್ಯಾಗ?
ಈಗ ಒಂದು 3-4 ತಾಸು ಆತವ್ರು ಬಂದು. ನಾ ರಾಮಕ್ಕಗೆ ತಿಳಿಸಿ ಹೋಗೋಣ ಅಂತ ಬಂದೆ. ನಾ ಏನು ಬರ್ತೀನಿ, ಮತ್ತು ನಮ್ಮಪ್ಪ ಬರೋ ಹೊತ್ತಾತ, ಸುಮ್ಮನೆ ಬೇದಾಡಕ್ ನಿಂದಿರ್ತಾನೆ. ರಾಮಕ್ಕಲೇ, ನಿಮ್ಮ ಅಣ್ಣ ಬಂದಾನ, ಹೋಗಿ ಮಾತಾಡ್ಸ್ಕೊಂಡ್ ಬಾ. ಸುಮ್ಮನೆ ಅದಕ್ಕೊತ್ತ ಕುಂಡ್ರಕ್ ಹೋಗ್ಬೇಡ, ನನ್ನ ತಪ್ಪಾಗೈತೆನ ಅಂತ ಕಾಲು ಹಿಡ್ಕೊಂಡ್ ಬಿಡು. ಸುಮ್ಮನೆ ಮತ್ತೆ ನಿಮ್ಮ ಅಕ್ಕನ್ಗ ಬೈಯೋದನ್ನು ಬೈಸೋದನ್ನು ತಪ್ಪತ್ ಹೌದಿಲ್ಲ? ನಾ ಬರ್ಲೇನ?
ಹೌದು, ಆಕಿ ಹೇಳೋದು ಬರೋಬ್ಬರಿ ಐತಿ. ನಡಿ, ನಾನು ನೀನು ಹೋಗಿ ಮಾತಾಡ್ಸ್ಕೊಂಬರೋಣ.
ನನಗೆ ಹೆದ್ರಿಕೆ ಬರಾಕತ್ತೈತಿ. ನಮ್ಮಣ್ಣ ಏನಾರ ಅಂದ್ರ
ನಾ ಇರೋಕಲ್ಲಿ ಎದಕ್ಕೆ ಹೆದರ್ತಿ? ನಾವಿಬ್ರು ಏನೂ ತಪ್ಪು ಮಾಡಿಲ್ಲ. ನೀ ನನ್ನ ಇಷ್ಟಪಟ್ಟಿ, ನಾನು ನಿನ್ನ ಇಷ್ಟಪಟ್ಟೀನಿ, ಮದ್ವೆ ಆಗಿವಿ, ಯಾಕೆ ಹೆದರ್ತಿ? ಈಗ ನಡಿ, ಹೋಗುನು. ಪಾಪ ಸುಮ್ಮನೆ ರೇಣವ ನಮ್ಮ ಸಂಬಂಧ ಬೈಸ್ಕೊಳೋದು ಬೇಡ. ರೇಣವ ರಂಗಪ್ಪ ನಡಿ, ನಾವ ಇಬ್ರು ಕಾಲ್ ಹಿಡ್ಕೊಂಡು ನಮ್ ತಪ್ಪಾಗೈತೆ ಅಂತೇಳಿ ಕೇಳ್ಕೊಂಡು ನಡಿ.
ಆದ್ರೂ ಎದಿ ಗುಬಲ್ ಗುಬಲ್ ಅನ್ನಕತ್ತತಿ, ಏನಂತಾರೋ ಏನೋ.
ನೀರಿಗೆ ಇಳೋದು ಬಿಟ್ಟಿವಿ, ಏನ ಆಳ ಐತೋ ಏನು ಊದ ಏನ ಗಿಡ್ಡ ಐತೋ ಗೊತ್ತಿಲ್ಲ. ನೋಡು, ಮುಳುಗಿದ್ರ ಮುಳುಗಿ ಬಿಡುನು, ತೇಲಿದ್ರ ತೇಲಿ ಬಿಡುನು. ತಪ್ಪಾಗೈತಿ ನಾವು ಮಾಡಿದ್ದು ಅಂತೇಳಿ ಹೋಗಿ ಕಾಲ್ ಹಿಡ್ಕೊಂಡನು ನಿಮ್ಮ ಅಣ್ಣಂದು ಏನಂತಾನ ಮುಂದಿನ ಮಾತು ಮುಂದೆ. ಈಗ ಬಾ ಹೋಗುನು. ಸುಮ್ಮನೆ ನಮ್ಮ ಸಂಬಂಧ ರೇಣವ ಬೈಸ್ಕೊಳೋದು ಚಂದ ಇರಂಗಿಲ್ಲ. ಆಕಿ ಕೂಡ ಜಗಳ ಮಾಡೋಕ್ಕಿಂತ ಮುಂಚೆ ನಾವ ಹೋಗಿ ತಪ್ಪಾಗೈತಿ, ಇದ್ರಾಗ ರೇಣವಂದು ಏನು ಇಲ್ಲ ಅಂತೇಳಿ ಕೇಳ್ಕೊಂಡು ನಡಿ.
ಹ್ಞೂ ಸರಿ.
ಹೆದ್ರಾಕ್ ಹೋಗ್ಬೇಡ. ಎದಕ್ಕೆ ಹೆದರ್ತಿ? ನೋಡು, ಪ್ರೀತಿ ಮಾಡಿದವರು ಹೆದರ್ಬಾರ್ದು. ಯಾಕೆ ಹೆದರ್ಬೇಕು? ನಾವೇನು ತಪ್ಪು ಮಾಡಿಲ್ಲ. ನಾ ನಿಮ್ಮ ಅಣ್ಣನ್ ಕೂಡ ಮಾತಾಡ್ತೀನಿ, ಆತ ಹೆದರ್ಬೇಡ ಬಾ. ಯವ್ವ, ಊಟ ಆತು, ಇನ್ನೂ ಬರ್ಲಿಲ್ಲ ಅಲ್ವೇ? ಎಲ್ಲಿ ಹೋಗ್ಯಾಳ ಅಂತ ಹೇಳವಲ್ರಿ, ಗಪ್ನಾದ್ರಿ.
ಅಂದಂಗ ರಾಮಕ್ಕಗ ಎಲ್ಲಾರ ಮಣಿತನ ನೋಡಿದ್ರೇನ ರೇಣವ? ಅದು ಅದು ಏ ಇಡಿ ಬ್ಯಾ, ಸುಮ್ ಕೂಡು. ಆಕಿನೂ ನನ್ನ ಮೊಮ್ಮಗಳಲ್ಲೋ? ಹಾಂ, ತೂತನ ಆಕಿನ.
ರೇಣವ, ನಾನು ಈಗಿನ ಕರ್ಕೊಂಡು ಹೋಗ್ತೀನಿ ರಾಮಕ್ಕನ. ಮತ್ತ ಇನ್ನ ಜಾತ್ರೆ ಒಂದ್ ಚಲೋ ಆತ, ಅವನ್ನ ರಾಮಕ್ಕನ ಕರ್ಕೊಂಡು ಹೋಗ್ತೀನಿ. ಮತ್ ನೀವು ಬಂದ್ರ ನಡ್ರಿ, ಊಟ ಕೂಡ ಹೋಗ್ಬಿಡುನಂತ.
ಅದು ಎಣ್ಣ, ಅದು ಎಣ್ಣ ಯಾವ ಬಂದಿರಿ? ಅಯ್ಯೋ ಶಿವನ, ಇದ್ರ ಮಕ ಮುಚ್ಚಲಿ ಎದಕ್ಕೆ ಬಂದಿದ್ದಾಳ? ಈಗ ಏನಾಗತ್ತನವ ಯವ್ವ, ನಾನು ಎದಿ ಕುಪಲ್ ಕುಪಲ್ ಅನ್ನಕತ್ತತಿ ರೇಣವ. ನೀನ್ ಯಾರು ಬಾ ಅಂತ ಇದ್ರು ನಮ್ಮ ಮನೆ ಒಳಗೆ ಕಾಲಿರ್ಬೇಡ ಅಂತ ಏನಿಲ್ಲ, ನಿನ್ನ ಮಕ ತೋರಿಸ್ಬೇಡ ಅಂತ ಏನಿ, ಮತ್ತೆ ಎದಕ್ಕೆ ಬಂದಿಲ್ಲ ನೀನು? ಯಾರು ನೋಡಕ್ ಬಂದಿ ನೀನು?
ಅವು ಏನ ಅನ್ನಕತ್ತಾಳ ರಾಮಕ್ಕ?
ರೀ ರಾಮಕ್ಕನ್ ಕೊಳ್ಳ ತಾಳ ಐತಿ ನೋಡಲ್ಲಿ.
ರೇಣವ ಏನಿದ?
ಅದು ಎಣ್ಣ, ಅದು
ರೇಣವ ಏನಿದ? ಅಲ್ಲ, ನಿನ್ನ ನಂಬಿ ನಾನು ಕಳ್ಸಿದ್ಯಾ, ನಮಗೊಂದು ಮಾತು ಹೇಳಲಾರ್ದ ಲಗ್ನ ಮಾಡಿಸ್ಬಿಟ್ಟಿಯಲ್ಲ. ನಾವ್ ಏನಂತ ಪಾಪ ಮಾಡಿದ್ವಿ ಅಂತ?
ಯಾಕೆ ವರೇನವ, ನಾವು ಅಷ್ಟು ಹೊರಗೆ ನೀರಾಗಿದ್ವೇನ? ತೀರ ಒಂದು ಮಾತು ಹೇಳಕ್ಕಾಗ್ಲಿಲ್ಲನ? ಯಾಕ್ರಿ ಅತ್ತಿಯಾರ ನೀವು ಗಪ್ನ ಅದಿರಿ? ಈಗ ನಾವು ಅತ್ತಂಗ್ ಮಾಡು ಸತ್ತಂಗ್ ಮಾಡು ಅಂತ ಏನ್ ನಾಟಕ ಆಡಕತ್ತೀರನೆ ಹ್ಯಾಂಗ? ನಿಮ್ ಪಾಲಿ ನಾವು ಸತ್ತ ಬಿಟ್ಟಿದ್ವೇನ ಹ್ಯಾಂಗ?
ಮಾವರ, ನನ್ನ ಮಾತೊಂದಿಟ ಕೇಳ್ರಿ ಇಲ್ಲಿ. ಯಾರೋ ಮಾವ, ಯಾರೋ ಅಳಿಯ? ನೋಡ್ರಿ, ಇದ್ರೊಳಗ ಅತ್ತಿಯರ್ದು ತಪ್ಪಿಲ್ಲ, ರೇಣಕರ್ದು ತಪ್ಪಿಲ್ರಿ. ನಾನು ರಾಮಕ್ಕನ್ನ ಇಷ್ಟಪಡ್ತಿದ್ದೆ, ಅದಕ್ಕೆ ನಾನು ಆಕಿನ ಲಗ್ನ ಆದೀನ್ರಿ. ಇವ್ರಿಗೆ ಹೇಳಾರ್ದ ಲಗ್ನ ಆಗೇನ್ರಿ ನಾನು.
ಸುದ್ದಿ ಮಾಡಿ ತಗೋ, ನಮ್ಮ ಮನಿ ಮಾನ ಮರ್ಯಾದೆ ಹರಾಸ್ ಹಾಕಿದೆ ಹೌದಿಲ್ಲ? ಅಯ್ಯಯ್ಯಯ್ಯ, ಅಟ್ ದೂರಿಂದ ಅದಕ್ಕೆ ಕಳ್ಸಿದ್ವಿ ನಿನ್ನ? ತುಸ ವಯಸ್ಸಾಗ್ಯಾವ ಇಂಥವ್ನ ಲಗ್ನ ಆಗಿಯಾ? ಏನವ ನಿನಗೇನು ಗೊತ್ತಿಲ್ಲಾರ್ದ ನಡ್ದತಾನೆ ಇದು? ಎಲ್ಲಾರು ಕೂಡಿ ನಾಟಕ ಮಾಡಿದ್ರೆ ಹೇಳವ. ಹಾ, ಬೆನ್ನಿಂದ ಚೂರಿ ಹಾಕೋದಂದ್ರ ಇದನ್ನ ಅಂತಾರ ನೋಡು. ಯವ್ವ ವೈನಿ, ನನಗೇನು ಗೊತ್ತಿಲ್ಲವ ಯವ್ವ. ಈಕಿ ಪ್ರೀತಿ ಮಾಡಿದ್ದು ಗೊತ್ತಿಲ್ಲ ನನಗೇನೇನು ಗೊತ್ತಿಲ್ಲ ವೈನಿ. ಒಮ್ಮೆಲೆ ಲಗ್ನ ಆಗಿ ಬಂದಿಂದು ಗೊತ್ತು. ಎನ್ನ ನನ್ನ ಮಾತು ನಂಬ.
ಇನ್ನೇನ್ ನಂಬುದು? ನಿಮ್ಮಿಬ್ರು ಗಂಡ ಹೆಂಡತಿನ ನಂಬಿ ನಾನು ಕಳ್ಸಿದ್ನಲ್ಲ, ನಂದ ತಪ್ಪು. ರೇಣವ, ನೀ ಹಿಂಗತಿ ಮಾಡ್ತಿ ಅಂತ ಗೊತ್ತಿದ್ದಿದ್ದಿಲ್ಲ. ಮಾವರ, ನನ್ನ ಮಾತೊಂದಿಟ್ಟ ಕೇಳ್ರಿ. ರೇಣವಕ್ಕರ್ದು ರಂಗಪ್ಪಣ್ಣರ್ದು ಏನೂ ತಪ್ಪಿಲ್ಲ. ನಾವಿಬ್ರು ಇಷ್ಟಪಟ್ವಿ, ಲಗ್ನ ಆದ್ವಿ. ಅವರಿಗೆ ಗೊತ್ತಿತ್ತಂದ್ರ ನನ್ನ ಕೂಡ ಇವರು ಲಗ್ನನೂ ಮಾಡ್ತಿದ್ದಿಲ್ಲ. ಅದು ನಾನು ರಾಮಕ್ಕನ ಇಷ್ಟಪಟ್ಟೆ, ನಾನು ಲಗ್ನ ಆಗೀನ್ರಿ. ದಯವಿಟ್ಟು ಯಾರಿಗೂ ಅನ್ನಕ್ಕೆ ಹೋಗ್ಬೇಡ್ರಿ. ನಾನೇನು ನಿಮ್ಮ ತಂಗಿನ ಚಂದ ನೋಡ್ಕೋತೀನಿ, ಆಕೆಗೆ ಏನು ಕೊರತಿಲ್ಲಾರ್ದಂಗ ನೋಡ್ಕೋತೀನಿ.
ಏನ ಪರವದ ಅಲ್ಲ, ಅವ್ರ ಸ್ವಾದ್ರ ಮಾವನ ಮಗ ಅವ. ಹೌದಾ? ನಾ ಯಾರನ್ನ ಅನ್ಕೊಂಡಿದ್ನವ? ತಡಿ ಇಲ್ಲಿ. ಹುಡುಗನ ಕಡೆ ಬೇಜಾರಿಲ್ಲ. ಎಸ್ ಮಂದಿ ಅಂತಂಬ್ರು, ಆಸ್ತಿ ಪಾಸ್ತಿ ಐತಿಲ್ಲ, ಜಗ್ಗೈತಿ. ಆಸ್ತಿ ಎಲ್ಲ ಮತ್ತೆ ಬೇಷದಾರ. ಒಬ್ಬವನ ಮಗ, ಹಿಂದಿಲ್ಲ ಮುಂದಿಲ್ಲ. ಅವ್ರ ಮನ್ಯಾಗನು ಎಲ್ಲ ಗೊತ್ತಾಗಿ ಮನೆ ಬಿಟ್ಟು ಹೊರಗೆ ಹಾಕ್ಯಾರ. ಅವ್ರ ಅವಾಗನು ಇಷ್ಟ ಇಲ್ಲ ಈ ಲಗ್ನ. ಅಯ್ಯೋ ಚಲೋ ಆತ್ ಬಿಡು. ಒಂಟ್ ಹೋಗ್ತಾನ, ಯಾವ ಹುಡುಕ್ಯಾಡಿದ್ರು ಸಿಗ್ತಾರನ. ಅಯ್ಯೋ ಚಲೋ ಆತು. ನಾನು ಯಾರನ್ನಾರು ಲಗ್ನ ಆಗ್ಯಾಣ ಅಂತ ಮಾಡಿದ್ದೆ. ಬೇಷಾತ. ನಲ್ಲ ನಿಮ್ಮನ್ನ ತಿಳಿಸತ್ತೀನಿ ಸುಮಾರು, ನೀನ್ ಎದ್ರಕ್ ಹೋಗ್ಬೇಡ. ಹುಡುಗ ಬೇಷ ಅದಾನ. ಏನು ಒಂದೀಟು ವಯಸ್ಸಾಗ್ಯಾವ ಆಟ. ಏನ್ ನಮ್ಮ ರತ್ನವನ್ ಗಂಡನ್ಕಿನ ಏನ ವಯಸ್ಸಾದವ ನಾನು ಇಲ್ಲಲ್ಲ? ನಮ್ಮ ರತ್ನವನ ಗಂಡಿಗೆ ಇವನ್ಕಿನ ವಯಸ್ಸಾಗ್ಯಾವ ಅಲ್ಲ, ನಾ ಈಕಿ ಬಾಳೆ ಮಾಡಕತ್ತಾಳ. ಆದ್ರೆ ನಮ್ಮ ರತ್ನವನ್ ಕಿನ ಕುರುಜದಾರ ಬಿಡು ಇವ್ರು. ಬೇಷಾತು ಬಿಡು. ನಾವು ಹುಡುಕಿ ಆಡಿ ತೆಗ್ದಿದ್ರು ಇಂಥ ಗಂಡಿನ ಲಗ್ನ ಮಾಡ್ತಿದ್ದಿಲ್ಲ. ಬೇಷಾತು. ನಾ ಎಲ್ಲ ನಿಮ್ಮನ್ನ ತಿಳಿಸತ್ತೀನಿ ಸುಮ್ಮನೆ. ಏನ್ ಈ ಸಿಟಿಗೆ ಹೇಳ್ಬೇಡ, ಸುಮ್ಮಾಗು. ಎಲ್ಲ ಮುಗ್ದ ಹೋಗೈತಿ, ಇನ್ನೇನ್ ಮಾಡಕ್ಕಾಗತ್ತೆ? ಬೇದ್ರ ಏನ ಆಗಿದ್ದು ಹೊಳೆ ಬರ್ತತನ? ಮತ್ತೆ ಇನ್ನೇನ್ ಮಾಡೋದು? ಒಬ್ರಿಗೊಬ್ರು ಇಷ್ಟಪಟ್ಟಾರ, ಲಗ್ನ ಮಾಡ್ಕೊಂಡಾರ, ಇನ್ನೇನ್ ಮಾಡಕ್ಕಾಗತ್ತ? ಮತ್ತೆ ಅವ್ರ ತಪ್ಪಾಗೈತೆ ಅಂತೇಳಿ ಅನ್ನಕತ್ತಾರ ಇಲ್ಲ, ಮುಗಿಸ್ಬಿಡಿ ಇದನ್ನ ಇಲ್ಲಿಗೆ. ಅತ್ತಿಯಾರ್ದು ತಪ್ಪಿಲ್ಲ, ಅವ್ರೇನೋ ಒಂದು ತಪ್ಪಿಲ್ಲ, ಮತ್ತೆ ಇನ್ನೇನ್ ಮಾಡೋದು? ಅವರು ಇಷ್ಟಪಟ್ಟು ಲಗ್ನ ಆಗ್ಯಾರಂತ. ಈ ಸುಮ್ಮನೆ ಒದರಾಡಿದ್ರ ಆಗಿದ್ದು ಹೊಳೆ ಬರಂಗಿಲ್ಲ. ಮುಗಿಸ್ಬಿಡು ಇದನ್ನ ಇಲ್ಲಿಗೆ.